ಅಂಕತಟ್ಟಳ್ಳಿ ಗ್ರಾಮದಲ್ಲಿ ಪಾಳೆಗಾರ ಒಕ್ಕಲಿಗರ ಕುಲದ ಹೊಸದೇವರ ಪೂಜಾ ಕಾರ್ಯಕ್ರಮ ಸಂಪನ್ನ. ಭಾರತ ದೇಶ ಹಳ್ಳಿಗಳ ದೇಶವಾಗಿದೆ. ಅದರಲ್ಲಿ ವಿಶೇಷವಾಗಿ ಹೆಜ್ಜೆಗೊಂದರಂತೆ ವಿವಿಧ ರೀತಿಯ ಆಚರಣೆಗಳು, ವಿಶೇಷವಾದ ಪದ್ಧತಿಗಳು, ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೆದುಕೊಂಡು ಬಂದಿದ್ದು, ಅದಕ್ಕೆ ಪೂರಕವಾಗಿ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಬೇತಮಂಗಲ ಹೋಬಳಿಯ ಅಂಕತಟ್ಟಳ್ಳಿ ಗ್ರಾಮದಲ್ಲಿ ತಲತಲಾಂತರಗಳಿಂದ ನೂರಾರು ವರ್ಷಗಳಿಂದ ಹಿರಿಯರ ಮಾರ್ಗದರ್ಶನದಂತೆ ಒಂದು ವಿಶೇಷ ಆಚರಣೆ ನಡೆದುಕೊಂಡು ಬಂದಿದೆ.
ಈ ದಿನ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಬೆತ್.
ಪಾಳೆಗಾರ ಒಕ್ಕಲಿಗರ ದಂಡೊಡೆಯರು, ಮೂಗಾಡಿಗರು, ಕಗ್ಗಲಿ ಗೋತ್ರದ 9 ಗ್ರಾಮದ ಗ್ರಾಮಸ್ಥರು ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬ ಮುಗಿದ 9 ದಿನಗಳ ನಂತರ ಅಂಕತಟ್ಟಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಬಂಡೆಯ ಮೇಲಿರುವ ಒರಳು ಕಲ್ಲುಗಳಲ್ಲಿ ಭತ್ತವನ್ನು ಕುಟ್ಟಿ ಅಲ್ಲೇ ನೆನೆಸಿ ಅಕ್ಕಿಯನ್ನು ಕುಟ್ಟುವ ಮುಖಾಂತರವಾಗಿ ತಂಬಿಟ್ಟಿನ ದೀಪಾರತಿ ಮಾಡಿ ನಕ್ಷತ್ರಗಳನ್ನು ಕಂಡ ಬಳಿಕ ಗಂಗಮ್ಮ ದೇವಿಗೆ ಬೆಳಗುವ ಪರಿಪಾಠ ಅನಾದಿ ಕಾಲದಿಂದಲೂ ನಡೆದು ಬಂದಿದೆ. ಹೆಣ್ಣು ಮಕ್ಕಳಿಗೆ ತವರು ಮನೆಯವರು ನೀಡುವ ಬಾಗೀನವನ್ನು ತಂದು ನಾಗರ ಕಲ್ಲುಗಳಿಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಅದೇ ಪ್ರಸಾದದಲ್ಲಿ ತಂಬಿಟ್ಟಿನ ಆರತಿ ದೀಪಗಳನ್ನು ಮಾಡುವ ಮುಖಾಂತರ ನಕ್ಷತ್ರವನ್ನು ಕಂಡ ಬಳಿಕ ಗ್ರಾಮದಲ್ಲಿರುವ ಗಂಗಮ್ಮ ದೇವಿಗೆ ದೀಪಗಳನ್ನು ಬೆಳಗಿ ನಂತರ ತಮ್ಮ ತಮ್ಮ ಮನೆಗಳಿಗೆ ತೆರಳುವಂತಹ ಪರಿಪಾಠ ಈ ಒಕ್ಕಲಿಗ ಸಮುದಾಯದ ನಡೆದುಕೊಂಡು ಬಂದಿದ್ದು, ಪ್ರತಿ 20 ವರ್ಷಕ್ಕೊಮ್ಮೆ ಬಂಡಿದೇವರನ್ನು ಕೂಡ ಅದ್ಧೂರಿಯಾಗಿ 150ಕ್ಕೂ ಹೆಚ್ಚು ಗ್ರಾಮಗಳು ಸೇರಿ ಮಾಡುತ್ತಾರೆಂದು ಗ್ರಾಮದ ಹಿರಿಯರಾದ ಚೌಡಪ್ಪ, ಅಮ್ಮು ನಾರಾಯಣಪ್ಪ ಸೇರಿದಂತೆ ಮಾಜಿ ಸೈನಿಕರು ಹಾಗೂ ಕಲಾವಿದರ ಸಂಘದ ಪದಾಧಿಕಾರಿಯು ಕೋಲಾಟ ಗುರುಗಳಾದ ಶ್ರೀನಿವಾಸ್ ಅವರು ಈ ರೀತಿಯಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಾವು ಕಗ್ಗಲಿಗೆ ಗೊತ್ತದವರು, ಆಮೇಲೆ ಮೂಗಾಡಿಗರು, ಆಮೇಲೆ ದಂಡೋಡಿಗರು, ಇಷ್ಟ ಒಂದು ಸೇರಿ ಒಂದೆಲ್ಲ ಇವಾಗ 10 ಗುಡಾಣ, 10 ಕುಟುಂಬಗಳ ಲೆಕ್ಕ ಅದು.
ದಂಡೋಡಿಗರು.
10 ಹಾಕಿದ್ದೀವಿ ಗುಡಿಸಲುಗಳು, ಆ ದೀಪಗಳು ಒಂದು ಒಂದು ಅದರಲ್ಲಿ ಸುಮಾರು ಒಂದು 20 30 ಕುಟುಂಬ ಸೇರ್ತವೆ.
ಹಾಂ, ಇವಾಗ ಕೇಳಿ ಕ್ವಶನ್.
ಒಂದು ಕೆಲವರೆಲ್ಲ ಉಪವಾಸ ಇರ್ತಾರೆ ಇವತ್ತು, ಹೆಂಗಸರು ಪೂಜೆ ಮಾಡೋರು. ಅದು ಶಾಸ್ತ್ರವಾಗಿ ಬೇರೆ ಏನೋ ಇದಿಲ್ಲ. ಆಮೇಲೆ ಸ್ನಾನ, ನೆನ್ನೆನೇ ಸ್ನಾನ ಮಾಡಿ ರಾತ್ರಿನೇ ಒಂದು ಇದು ಮನೆಗಳಲ್ಲಿ ದೀಪ ಇಟ್ಟು ಎಲ್ಲ ಒಂದು ಕಡೆ ಸೇರಿಬಿಟ್ಟು ಆ ದೀಪಗಳೆಲ್ಲ ಯಾರ್ಯಾರು ಇರ್ತಾರೋ ಆ ಕುಟುಂಬಗಳಲ್ಲಿ ಸೇರಿಬಿಟ್ಟು ಒಂದು 20-30 ಕುಟುಂಬಗಳು ಅಲ್ಲಿ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಅವ್ರಿಗೆಲ್ಲ ಒಂದು ಪ್ರಸಾದ ಕೊಟ್ಟು ಆಮೇಲೆ ತಿರುಗಿ ಬೆಳಿಗ್ಗೆ ಇನ್ನೊಂದು ಸರಿ ಇದು ಮಾಡಿ ಆಮೇಲೆ ಬಂಡೆ ಮೇಲೆ ಬರೋದು.
ಬೆಳಗ್ಗೆ ನಾಗರಕಲ್ಲಿಗೆ ಇದಾಕಿ
ಇಲ್ಲೇ ಭತ್ತ ಕುಟ್ಟಿ, ಇಲ್ಲೇ ಭತ್ತ ಕುಟ್ಟಿದ ಮೇಲೆ ಅಕ್ಕಿನೂ ಇಲ್ಲೇ ನೆನೆಸ್ಬಿಟ್ಟು ಮತ್ತೆ ಕುಟ್ಬಿಟ್ಟು ಇಲ್ಲೇ ದೀಪಗಳು ಮಾಡಿ ಈಗ ಇನ್ನೂ ದೀಪಗಳು ಮಾಡಿಬಿಟ್ಟು ಸಂಜೆವರೆಗೂ ಇರ್ತಾರೆ.
ನೆನೆಸಿ ಚುಕ್ಕಿಗಳು ಕಾಣಿಸಿದ್ಮೇಲೆ
ಆಮೇಲೆ ಈಗೆಲ್ಲ ಹೆಣ್ಮಕ್ಳೆಲ್ಲ ರೆಡಿಯಾಗಿ ಬಂದು ಆಮೇಲೆ 6 ಗಂಟೆಗೆ ದೀಪ ಇಟ್ಟು ಸಂಜೆ ನಮ್ಗೆ ಈ ದೇವ್ರ ಚುಕ್ಕೆ ಕಾಣಿಸ್ತದೆ, ಇದು ನಕ್ಷತ್ರ.
ಗಂಗಮ್ಮ.
ಅದು ಚುಕ್ಕೆ ಅಂದರೆ ನಕ್ಷತ್ರ ಕಾಣಿಸಿದ ಮೇಲೆ ಇಲ್ಲಿ ಬಿಡೋದು.
ಏನು ಹೇಳು ನೀನು? ಗೋಲ್ಡ್ ನೀನು ಹೇಳೋದು ಅಂತೆ.
ಇಲ್ಲಿ ಬಿಟ್ಟು ಊರಲ್ಲಿ ಗಂಗಮ್ಮ ದೇವಸ್ಥಾನ ಮೆರವಣಿಗೆ ಹೋಗಿ ಊರಿನಲ್ಲಿ ಗಂಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗೋದು.
ಏ ಗೋಪಾಲ್.
ಆಮೇಲೆ ಮನೆಗಳಲ್ಲಿ.
ನಿನ್ ತಂಗಿ ನಗಿಯೋದ?
ಅಣ್ಣ, ನಮ್ಗ್ ಬೇಡ, ಸಾಕು.
ಬಗ್ಸಿ ಅಕ್ಕ.
ಕೋಲಾರ ಜಿಲ್ಲೆ ಬೇತಮಂಗಲ, ಕೆಜಿಎಫ್ ತಾಲೂಕು ಬೇತಮಂಗಲ ಹೋಬಳಿ ಅಂಕತಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬಂದಂತಹ ಹೊಸದೇವ್ರಪ್ಪ ಏನಪ್ಪ ಅಂತಂದರೆ, ಬೆಳಿಗ್ಗೆ ಹೆಣ್ಣು ಮಕ್ಕಳಿಗೆ ತವ್ರ ಮನೆಯಿಂದ ಏನು ತೆಂಗಿನಕಾಯಿ ಕೊಟ್ಟಿರ್ತಾರೆ, ಆ ತೆಂಗಿನಕಾಯಿ ತಗೊಂಡೋಗಿ ನಾಗರಕಲ್ಲಿಗೆ ಪೂಜೆ ಮಾಡಿ ಅಲ್ಲಿಂದ ಬಂಡೆ ಮೇಲೆ ಬಂದು ಅವರವ್ರದ್ದೇ ಗುಂಪುಗಳು ಅವರವ್ರ ಗೋತ್ರಗಳಿಗೆ ತಕ್ಕಂಗೆ ಒರಳುಕಲ್ಲು ಇರುತ್ತೆ. ಅದರಲ್ಲಿ ಬೈರ್ನೆಲ್ಲು ಭತ್ತ ಕುಟ್ಟಿ ಅದನ್ನು ಕ್ಲೀನ್ ಮಾಡಿ ಮತ್ತೆ ನೀರಿಗೆ ಹಾಕಿ ಮತ್ತೆ ಅಕ್ಕಿನ ಕುಟ್ಟಿ ತಂಬಿಟ್ಟು ಮಾಡಿ ಶಾಸ್ತ್ರೋಪಚಾರವಾಗಿ ಹಳ್ಳಿ ಸಂಪ್ರದಾಯದಲ್ಲಿ ಏನು ಶಾಸ್ತ್ರೋಪಚಾರವಾಗಿ ಏನು ಹೊಸದೇವ್ರುಗಳು ನಡೀತವೆ ಆ ರೀತಿ ಗ್ರಾಮದ ಹಿರಿಯರೆಲ್ಲ ಮುಖಂಡರೆಲ್ಲ ಸೇರಿ ಮತ್ತು ಒಂದೊಂದು ಗುಡಾರಕ್ಕೆ, ಗುಡಾರ ಅನ್ನೋ ಶಾಸ್ತ್ರ ಏನಪ್ಪ ಅಂತಂದರೆ ಅವ್ರ ಕುಲಬಾಂಧವರು ಒಂದೊಂದು ಗುಡಾರದಲ್ಲಿ ಮರಗಳಿಟ್ಕೊಂಡು ಪೂಜೆ ಮಾಡ್ತಾರೆ. ಅವ್ರ ಕುಲಬಾಂಧವರಲ್ಲಿ ಯಾರು ಅನುಭವ ಉಳ್ಳಂತಹ ಹೆಣ್ಮಕ್ಳು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಸಗಣಿ ಸೊಳ್ಳೆ ಅಂತಾರೆ, ನಮ್ಮ ಆಡು ಭಾಷೆಯಲ್ಲಿ ಸಗಣಿ ಸೊಳ್ಳೆ ಅಂತ ಹೇಳ್ತಾರೆ. ಆ ಸಗಣಿ ಸೊಳ್ಳೆ ಇಟ್ಕೊಂಡು ಬಂದು ಸಂಪ್ರದಾಯವಾಗಿ ಏನು ಇಲ್ಲಿ ಹೊಸದೇವರ ಬಂಡೆ ಮೇಲೆ ನಡೀತಾ ಇದೆಯೋ ಹಿರಿಯರಿಂದ ಮಧ್ಯಸ್ಥಿಕರಿಗೆ, ಎರಡನೇವ್ರಿಗೆ, ಮೂರನೇವ್ರು, ಆ ಥರ ಹಿರಿಯರಿಂದ ಬಂದು ಕಿರಿಯರ ತನಕ ಯಾವ ರೀತಿ ಮರಗಳನ್ನ ದೇವಳಿಗೆ ಮಾಡಿ ಕೊಡ್ತಾರೆ. ಕೊಟ್ಟ ಮೇಲೆ ಇಲ್ಲಿಂದ ನಡ್ಕೊಂಡು ಹೋಗೋ ಪಾದಯಾತ್ರೆ ಥರ ಹೋಗಿ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಆಗುತ್ತೆ. ಈ ಸಂಪ್ರದಾಯ ನಮ್ಮ ಒಕ್ಕಲಿಗರ ಗೋತ್ರಗಳಲ್ಲಿ ಇಲ್ಲಿ ಸುಮಾರು ದಂಡೋಡಿಯರ ಗೋತ್ರ, ಮೂಗಾಡಿಗರು, ಕಗ್ಗಲಿಗರು, ಸುಮಾರು 5-6 ಗೋತ್ರಗಳು ಸೇರಿ ಇಲ್ಲಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಈಗಿನ ಸಿಚುವೇಶನ್ಗೆ ಈ ಥರ ಹಳ್ಳಿಗಳಲ್ಲಿ ನಡೆಯುವಂಥ ಪದ್ಧತಿಗಳನ್ನ ಉಳಿಸ್ಕೊಂಡೋಗ್ಲಿ, ಬೆಳೆಸ್ಕೊಂಡೋಗ್ಲಿ ಅಂತ ಹೇಳ್ತಾ ಮೂರು ಮಾತು.
ಜನಾಂಗದಲ್ಲಿ ಇದು ವರ್ಷಕ್ಕೊಂದು ಸರ್ತಿ ಸಾರ್ವಜನಿಕವಾಗಿ ಮಾಡೋದಂಥದ್ದು ತುಂಬ ವಿಶೇಷವಾಗಿರುತ್ತೆ. ತಪ್ಪೀರ ಮಾಡ್ತಾರೆ ಪ್ರತಿ ವರ್ಷನೂ. ಬಂಡೆ ಮೇಲೆ ಬಂದು ಎಲ್ಲ ಕಾರ್ಯಕ್ರಮಗಳು ಮಾಡಿಕೊಂಡು ಅದೇ ಹೊರಡ್ತಾ ಇದ್ದಾರೆ. ಕಾಲದಿಂದ ಇರೋದು ನಕ್ಷತ್ರ ನೋಡಿಕೊಂಡು ಬಂಡೆ ಜಾಗ ಬಿಡಬೇಕು ಅಂತ.
ವರ್ಷ ವರ್ಷ ಈ ಒಂದು ಹೊಸದಾವರವನ್ನು ಎಲ್ಲ ಊರಿನ ಗ್ರಾಮಸ್ಥರು ಕೂಡ ಸೇರಿ ಸಂಪ್ರದಾಯದಂತೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾರೆ. ಯಾವುದೇ ಒಂದು ಹಬ್ಬ, ನಮ್ಮ ಗಣೇಶನ ಹಬ್ಬ ಆದರೂ ಕೂಡ ನಮ್ಮ ಊರಿನಲ್ಲಿ ಯಾರೂ ಕೂಡ ಯಾವುದೇ ಒಂದು ಹಿಂಸಾತ್ಮಕವಾದಂಥ ಆಹಾರಗಳನ್ನು ತಗೊಳ್ಳದೆ ಸ್ವಾಭಾವಿಕವಾದಂಥ ಆಹಾರವನ್ನು ಸೇವಿಸಿಕೊಂಡಿದ್ದು, ಇವತ್ತು ಹೊಸದೇವರ ಆದಮೇಲೆ ಮುಂದಿನ ದಿನಗಳಲ್ಲಿ ಬೇರೆ ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ಇದು ಭಾರಿ ಸಂಪ್ರದಾಯಬದ್ಧವಾಗಿ ಬೆಳಗ್ಗೆಯಿಂದ ಎಲ್ಲರೂ ಯಾರ್ಯಾರು ನಮ್ಮ ಮರಗಳನ್ನ ಹೊತ್ಕೊಂಡಿರ್ತಕ್ಕಂಥ ಎಲ್ಲ ಮಹಿಳೆಯರು ಕೂಡ ಯಾವುದೇ ಒಂದು ಆಹಾರವನ್ನು ಬೆಳಗ್ಗೆಯಿಂದ ತಗೊಳ್ಳದೆ ಉಪವಾಸವಿದ್ದು ಇದನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನೂರಾರು ವರ್ಷಗಳಿಂದ ಕೂಡ ನಮ್ಮ ಹಿರಿಯರು ಇದನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಈಗಲೂ ಕೂಡ ಊರಿನ ಎಲ್ಲ ಹಿರಿಯರು ಎಲ್ಲರೂ ಕೂಡ ಸೇರಿ ಇದೇ ರೀತಿ ಎಲ್ಲೇ ಇದ್ರೂ ಕೂಡ ನಮ್ಮೂರಿನವರು ಇಲ್ಲಿಗೆ ಬಂದು ಈ ಒಂದು ಕೈಂಕರ್ಯವನ್ನು ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಕಡೆ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕೆಲಸವನ್ನು ಭಾರಿ ಭಕ್ತಿಪೂರ್ವಕವಾಗಿ ಮಾಡ್ತಾರೆ. ಅದಕ್ಕೆ ಎಲ್ರಿಗೂ ಕೂಡ ಊರಿಗೆ ಮತ್ತು ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಬೆಳಕು ಕತ್ಲಾಗೋವರೆಗೂ ಹೋಗ್ಬಾರ್ದು ಅಂತ ಸಾಂಪ್ರದಾಯವಾಗಿರೋದು, ಹಿರಿಯರು ನಡ್ಕೊಂಡು ಬಂದಿರೋದು. ಅದೇ ರೀತಿ ಆಕಾಶ ನಕ್ಷತ್ರ ಕಾಣಿಸಿದಾನೆ ಇಲ್ಲಿಂದ ಹೊರಡೋದು, ಬಂಡೆ ಹತ್ರದಿಂದ ಊರ ಒಳಗಡೆ ಹೋಗೋದು. ಅದರಿಂದ ಎಲ್ಲ ಕತ್ಲಾದ್ರೇ ಹೋಗೋದು ಅಂತ ಸಂಪ್ರದಾಯದಿಂದ ನಡೀತದೆ.
ಇಲ್ಲಿಂದ
ಹೋಗೋದು, ದೇವಸ್ಥಾನದಿಂದ ಪೂಜೆ ಮಾಡಿಕೊಂಡು ಮಂಗಳಾರತಿ ತಗೊಂಡು ಮನೆಗೆ ಹೋಗೋದು.
ಎರಡು ಇದೆ ಸುಮ್ಮನೆರಪ್ಪ.
ಚಪ್ಪಲಿ ಹಾಕೊಂಬರ್ರಿ.
ಮಲ್ಕೊರಮ್ಮ. ಏಯ್.